ಆರು ಬರೀ ಒಂದು ವ್ಯೂಸ್ ಒಂದು ಅಷ್ಟೆಲ್ಲ ತಿರುಗಾಡಿ ಬನ್ನಿ ಈಗ. ಬರೀ ಒಂದು ವ್ಯೂಸ್ ಎಲ್ಲರೂ ಕೂತ್ಕೊಂಡು ಸರಿಯಾಗಿ ಮಾಡ್ಬೇಕಂತ ಹೇಳಿದ್ದು. ಏನು ಸ್ಟ್ಯಾಡ್ ಗೂಗಲ್ನ ಸರ್ಚ್ ಮಾಡಿದಕ್ಕೆ ಇದೊಂದು ಜಾಗ ಸಿಕ್ತು. ವ್ಯೂ ಅಂತೂ ಮಸ್ತ್ ಅದ ಸುಳ್ಳಕ. Hello DOST, ಹೆಂಗಿದ್ದಾರೆ? ಎಲ್ಲ ಆರಾಮಲ್ಲ? ಹಾಂ, ಫಸ್ಟ್ ಟೈಮ್ ಇದನ್ನ ಹಾಕ್ತಿರೋದು ಈ ಟೈಪ ಫ್ರಂಟ್ನ್ಯಾಗ. ಬಟ್ ಆದರೂ ಇರಲಿ ತಗೋರಿ ಒಂದು ನಾವು ಸ್ಟಾರ್ಟ್ ಮಾಡೋಣ. ಎರಡು ದಿವಸ ಹೇಗೆ ಹಂಗೆ ಖಾಲಿ ಕುಂಡ್ರದು ಪ್ರತಿ ಸರಿ ಹಾಂ ಮಾಡೋನು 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 ಅನ್ಕೋತ ಹಂಗೆ ಬಿಡೋದಾಗೈತಿ. ಈ ಸರಿ ತಗೋ ನಾವು ಮನೆ ಎಲ್ಲದ ಹಾಂ ಇಲ್ಲದ ಹುಳ ಭಾಳ ಕಡೆ ಆತವ್ರು, ಹುಳ ಭಾಳ ಕಡೆ ಆತವ್. ಎದ್ದೋಗುನು ಇಲ್ಲಿಂದ. ಹಾಂ, ಕಸ ಇಲ್ಲತ್ತಿ ಎಲ್ಲರೂ. ಹಾಂ, ಈ ಟೈಪ್ ನಡ್ತದ ಪಾಪ ಎಲ್ಲ ಜೀವನ. ಹಂಗೆ ಹಿಂಗೆ ಮಾಡಿ ಏನೋ ಮಾಡಿ ಸಿಂದಿಲ್ಲ ಎಲ್ಲ ಜೀವನ ಕಟ್ಕೊಳಕತ್ತಾರ ಮಂದಿ. ಬೆಂಗಳೂರಾಗ ನೀ ಹೆಂಗೆ ಬೇಕಾದಂಗೆ ಜೀವನ ಮಾಡ್ಬೋದು, ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ಆದ್ರೆ ಹೆಂಗೆ ಮಾಡೋದು ನಿನ್ನ ಬಗ್ಗೆ ನೀವು ಯೋಚನೆ ಮಾಡಿದಾಗ ಆಗ ಗೊತ್ತಾಗೋದು. ಮತ್ತು ಏನಾದರೂ ನಡೆಸ್ಬೇಕಲ್ಲ ಜೀವನ. ಒಟ್ಟು ಬೆಂಗಳೂರಿಗೆ ಬಂದೈತೆ ಅಂದಮೇಲೆ ಸುಮ್ಮನಾಗಿ ಬರತ್ತಾನೆ. ಹುಳ ಭಾಳ ಅದಾವ್ರು, ಸೊಳ್ಳೆಗೆ ಭಾಳ ಕಡೆ ಆತಾವಲ್ಲಿ. ಇದ್ದು ಬಂದಲ್ಲೆಲ್ಲ ಸೊಳ್ಳೆ ಕಡೆ ಆತಾವ ನಾವು. ಈ ಟೈಪ್ನ ನಮ್ಮ ರೂಮ್ ಕಡೆ ಈ ಥರ ಮಸ್ತ್ ಆಕಿತ್ತು. ಬಟ್ ಎಲ್ಲ ಏನು ಮಾಡೋಕೆ ಬರೋದಿಲ್ಲ. ಇದನ್ನ ನೋಡ್ಕೊತಾ ಹೋಗೋದು ಒಂದು ಕೆಲಸ ನಮಗೆ. ಇಲ್ಲಿ ಯಾವಾಗ ಒಬ್ಬರು ಬಾಳೆ ರೂಮಿಂದ ನಾಲ್ಕು ಕಿಲೋಮೀಟ್ರ್ ಅಷ್ಟೇ. ಸೈಕಲ್ ಮೇಲೆ ಒಂದು ಅರ್ಧ ತಾಸು ಹಾದಿ ಬಂದ್ರೆ ಮುಗಿದು ಹೋಗುತ್ತೆ ಅಷ್ಟೇ. ಈ ಸೈಡಿಂದ ಎಲ್ಲ ಜೋರಾಗಿ ಕಾಣಿಸುತ್ತೆ. ಹಾಂ, ಟಾಪಿಕ್ ಏನಪ್ಪ ಅಂದ್ರೆ, ನಾ ಹೋಗೀನಿ ಆದಿಶ್ ಹಂಗೆ ನ್ಯೂ ಇಯರ್ ಪಾರ್ಟಿ ನಡೆದಿತ್ತು, ಅದೈತಿ ನಡಿ ಹಂಗಾರೆ ಸ್ಟಾರ್ಟ್ ಮಾಡು.
ಡೂಡ್ಸ್. ಓ, ನೀನು ಇವನು ರವೆ ಸಿಂಗರ್ಸ್ ಅಲ್ಲ?
ನಮಸ್ಕಾರ ದೇವ್ರು.
ಮತ್ತೇನ್ ದೇವ್ರು, ಏನ್ ನಡ್ದದ ಎಲ್ಲ? ಹ್ಮ್ ಅವನು ಯೂಟ್ಯೂಬ್ನಾಗ ಹೋಗ್ಬಿಟ್ಟಾನ ಮತ್ತೆ.
ಹಾ, ಮಜಾ ಆಗದ.
ಲವರ್ಸ್ ಅವ್ರು ಅರ್ಧ ದೂರ ಕೂತಾರ. ಉಪೇಂದ್ರ ಗತೆ ಮಾಡ್ಬೇಕಲ್ಲ ಅವು ಹೇಳಲ್ಲ.
ಅದು ನೋಡು, ಹೆಂಗ್ ದೂರ ದೂರ ಕೂತಾರ ಅವ್ರು.
ಅವು ಉಪೇಂದ್ರ ಲವ್ ಮಾಡತ್ತಾರ ಅವ್ರು.
ಹಾ.
ಯಾಕ್ ನಾ ಹತ್ರ ಬಂದಾಗೆಲ್ಲ ನೀ ದೂರ ಹೋಗ್ತೀಯಾ?
ನಾನು ನೀನು ಹತ್ರ ಕೂತ್ಕೊಳ್ಳೋದು ಬೇಡ ಅಂತ, ನೀನ್ ಅಲ್ಲೇ ಕೂತ್ಕೋ ಅಂತ. ಹಾ, ಲವ್ ಮಾಡು, ಲವ್ ಮಾಡು.
ಸುಮ್ನೆ ತರಲೆ ಮಾಡ್ಬೇಡ ನೀನು.
ನಿಂಗ್ ಒಂದ್ಸತಿ ಅರ್ಥ ಆಗಲ್ಲ ನಿಂಗೆ. ಸುಮ್ನೆ ಅಲ್ಲೇ ಕೂತ್ಕೊಂಡು ಲವ್ ಮಾಡು, ಲವ್ ಮಾಡು.
ಅದೇ ಮ್ಯಾಲಿಂದ
ಅದ ಲೈಟ್ ಅದ ಕತ್ತಲೆ.
ಈ ಕಡೆ ಒಂದ್ ಏನೋ ಹಾಕಿದ್ರ ಮತ್ತೆ ಅದು ಕ್ಯಾಮ್ರಾ ಅನ್ನದ.
ಹ್ಮ್ ಇದನ್ನದ ಕನೆಕ್ಟರ್ ಅದ.
ಅದಕ್ಕೆ ಅದಕ್ಕೆ ಕನೆಕ್ಟ್ ಇರ್ಬೇಕು.
ಹ್ಮ್ ಇದಕ್ಕದ ಅನ್ನೋದಲ್ಲ ಮತ್ತೆ. ಹಾ, ಅನ್ನೋದ. ಹ್ಮ್ ಬನಿಯನ್ ಹಾಕಿಲ್ ಬಾ ಮಾರ್ರೆ, ಇಲ್ಲಾಂದ್ರ ಒಳಗ್ ಹಿಂಗ ಹಾಕೊಳ ಬರ್ತದೆ. ಒಳಗ್ ಹಿಂಗ ಹಾಕಿ ಮೇಲ್ಗಡೆ ಹಿಂಗ ಹಚ್ಬಿಡು, ಇಷ್ಟನು ಬರುತ್ತೆ. ಹಿಂಗಾಗ್ಬಿಟ್ಟೆ ಇವಂಟಿ ಸಿಡ್ಬಿಡು, ಪ್ರಾಬ್ಲಮ್ ಬೀಳಲ್ಲ.
ಕೇಕೆಲ್ಲ ಬಿದ್ದೈತೆ.
ಬಂತೊಂದು ಕಲಾಕೃತಿ, ಸರ್ವಾಂಗ ಲವಣಿತಿ, ಸೌಂದರ್ಯ ಕರಮಿತಿ, ಹೈ ಕ್ಲಾಸ್ ಹಂಸ ನಡಿಗೆ, ಹಲ್ಲೊಂದೇ ಹಂಸ ಬೆಳಗಿ, ಸುತ್ತಮತಿ ಮಸರು ಗಡಿಗೆ, ಸವಿನಂತಿ ಕೇಳ ಹುಡುಗಿ, ಅಭಿವೃದ್ಧಿ ಅಭಿವೃದ್ಧಿ, ಶೇಖಿ ಪುಷ್ಪವತಿ, ಶೇಖಿ ಪುಷ್ಪವತಿ.
हेलो गाइस, हमारा ठंड नहीं है, ज़्यादा ठंड नहीं है। डीजे बजाएंगे, अभी नाचेंगे, मस्ती करेंगे।
हाँ हाँ,
तो अभी हमारा ब्लॉग में क्या इंतजार बने रहिए, इंतजार कर रहे हैं, जुड़े रहिए।
बने रहिए बने रहिए, हमारे साथ जुड़े रहिए। होगा क्या sir? Welcome to my blog sir. ಏನೋ ಒಮ್ಮೆ ಹೆಂಗ್ ಬಂದ್ಬಿಟ್ರಿ?
Happy new year, wish happy sir, wish you happy new year sir.
ಅಯ್ಯ, ತಿಕ್ಕದಲ್ಲಿ ದಮ್ಮಿದ್ರೆ ತಿಕ್ಕ ಮುಚ್ಕೊಂಡು ಹೋಗು.
ಆದ್ರೆ ನಂಗೆ ಹೊಟ್ಟೆ ಬಿಟ್ಟು ನಾ ಮುಚ್ಚಿರ್ತೀವಿ.
ಏನ ಓಯ್, ಭಾಳ ನಿಗ್ರಾಡ್ಬೇಡ, ಈಗ ಕರೆಕ್ಟಾಗಿ ಹೇಳು, ನಿನ್ನ ನ್ಯೂ ಇಯರ್ ರೆಸಲ್ಯೂಷನ್ ಏನು?
ದಿನ ಜಿಮ್ಗೆ ಹೋಗ್ಬೇಕು, ಬಾಡಿ ಮಾಡಬೇಕು, ಸಿಕ್ಸ್ ಪ್ಯಾಕ್ ಮಾಡಬೇಕು, ಮಸ್ತಾಗಿ ಒಂದು ಸೂಪರಾಗಿ ಹುಡುಗಿಯರನ್ನ ಮದುವೆ ಆಗಿ ಲೈಫ್ ಸೆಟ್ಲಾಗಿ ಆರಾಮಾಗಿ ಪಾಚ್ಕೋಬೇಕು.
ಹಾಂ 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 ವಾವ್.
ಅಂದರೆ ಅಷ್ಟೇ. ಈ ಟ್ವೆಂಟಿ ಫೈವ್ ಮುಗಿಯೋಷ್ಟ್ರಲ್ಲೇ ಈ ಟ್ವೆಂಟಿ ಫೈವ್ ಮುಗಿಯೋಷ್ಟ್ರಲ್ಲೇ ನನ್ನ ಹೊಟ್ಟೆನ ಕರಗಿಸ್ಕೋಬೇಕು.
ಹಾಂ ಹಾಂ ಹಾಂ
ಅದೇ ನಂದು new year resolution.
wow, claps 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 claps.
ಈ ಟ್ವೆಂಟಿ ಫೈವ್ ಮುಗಿಯೋಷ್ಟಿಗೆ ಇದು ಒಂಥರ ಯು ಐ ಥರ, ಯು ಐ ಅಂದರೆ ನಿಂಗೆ ಗೊತ್ತಾಗಲ್ಲ, ನಿಂಗೆ ಗೊತ್ತಾಗಲ್ಲ, ನಿಜವಾಗ್ಲೂ ನಾವು ಹೇಳಿದ್ ಒಂದು ಗೊತ್ತಾಗಲ್ಲ.
Universal intelligence.
ಆದ್ರೆ ನೀನು ಅರ್ಥ ಮಾಡ್ಕೊಂಡು ತಯಾರು ಮಾಡ್ಬೇಕು, ಗೊತ್ತಾಯ್ತಾ?
ಡ್ಯೂಟಿ ಮುಗಿಸ್ಕೊಂಬಂದು ಈ ಟೈಪ್ ಒಂದು ಸಂಜೆಗೆ ಒಂದು ನಾಲ್ಕು ಇದೊಂದು ರೌಂಡ್ ಹಾಕಿದ್ರೆ ಮುಗಿದೋಗುತ್ತೆ ನೋಡು ಮಾರಾಯ. ಡೈಲಿ ಬರಕ್ಕೆ ಅನ್ಸುತ್ತೆ ಇವತ್ತು. ಬಟ್ ಶಿಫ್ಟ್ ಚೇಂಜ್ ಆದ ಅಂದ್ರೆ ಭಾಳ ತ್ರಾಸು ಬೀಳುತ್ತೆ. First shift, second shift, night ಸಂಜೆಗೆ ಈ ಟೈಮ್ನಾಗ ಬರ್ಬೋದು. First shift, night shift. ಅದ ಸೆಕೆಂಡ್ ಶಿಫ್ಟ್ ಬರ್ತಾರ ಬೆಳ ಬೆಳಗ್ಗೆನೇ ಇಲ್ಲೇ ಇರಕ, ಬೆಳ ಬೆಳಗ್ಗೆ ಸೈಕಲ್ ಹೊಡ್ಯಾಕೆ ಮನಸ್ಸೊಂದು ಬರಲ್ಲ ಮಾರ. ಸೈಕಲ್ ಹೊಡಿಬೋದು, ಈ ಥರ ಬರ್ಬೋದಿತ್ತು ನೋಡ್ರಿ. ಹಿಂಗೆ ಮಾಡಿ ಅಂದ್ರೆ ಇನ್ನು ಸೈಕಲ್ ತೊಗೊಂಡ ಸ್ವಲ್ಪ ದೂರ ತಿರ್ಗಾಡ್ ಬಂದೆ, ಅದೇ ಹಂಗಾಗುತ್ತಂತನ. ಆಗಿದ್ದಾಗಲಿ, ನಿನ್ನಿದ್ದು ನಿನ್ನೆ, ಇವತ್ತು ಅವನು ಕಡದ್ ಬಿಡ್ನು ಎಲ್ಲ ಥರ. ಅದು ಹೆಂಗಂತಿ? ಅದು ಅನ್ಕೊಂಡು ಹೋಗೋಣ ಅವತ್ತು, ಅದು ಅನ್ಕೊಂಡು ಅವತ್ತು ಮಾಡೋಣ, ಇಲ್ಲಾಂದ್ರೆ ಅಷ್ಟ.
ಅಷ್ಟೇ.
ಹಾಂ, ಓ ಚಿಕ್ಕ ಮಕ್ಕಳದ್ದು ಇದನ್ನದ ಇಲ್ಲೆಲ್ಲ ಸ್ವಲ್ಪ ನೋಡಿ ಬಿಡೋಣ. ಚಿಕ್ಕ ಮಕ್ಕಳಕ್ಕಿಂತ ದೊಡ್ಡವರು ಭಾಳ ಕಾಣತ್ತಾರಲ್ಲ ಇಲ್ಲಿ. ವಯಸ್ಸಾದವ್ರು ಭಾಳ ಬರತ್ತಾರ ಇಲ್ಲಿ. ಹ್ಞೂ ನಮ್ಮಂಥ ಯುವಕರದೇ ನಾನು ನಿಂತೋತಾನೆ, ಯಾರಿಗೂ ಏನು ಇಲ್ದಂಗೆ ಆಗ್ಯದ ಅನ್ಸುತ್ತೆ ಬಹುಶಃ. ಎಲ್ಲ ಯುವಕರ ಮಲಗ್ಬಿಟ್ಟವ್ರ, ಎದ್ದೇಳೋದು ಮರ್ತಾರ ಅನ್ಸುತ್ತೆ. ಅಂಕಲ್ಗಳು ಫುಲ್ ಎಲ್ಲ ರನ್ನಿಂಗು ಗಿನ್ನಿಂಗು, ನಮ್ಮಂಥ ಯುವಕರು ಶಿಫ್ಟ್ ಮೇಲೆಗಳೆಲ್ಲ ಕಂಪ್ನ್ಯಾಗ ಬಿದ್ದಿಂಗು. ಚೆನ್ನಾಗದಾವ ನಾವು ಲೈಫ್ ಸ್ಟೈಲ್. ಎಂಥದ್ದು ಮಾಡೋಕತ್ತೆ ಏನು ಮಾಡೋದಂತ ನಾವು ಶಿಫ್ಟ್ ಮಾಡೋದು, ಶಿಫ್ಟ್ನಾಗ ಮಾಡೋದು ಚಲೋನ ಕರೆ, ಬಟ್ ಆದ್ರೂ ಹೆಲ್ತು ನೋಡ್ಕೋಬೇಕಾಗತ್ತೆ. ಈ ಫಸ್ಟ್ ಶಿಫ್ಟ್ ಬಂದಿರ್ತಾರೆ, ಫಸ್ಟ್ ಶಿಫ್ಟ್ ಮೇಲೆ ಓಟಿ ಕೊಡ್ತಂತಾರೆ, ಓಟಿ ಕೊಡ್ತಂದ್ಮೇಲೆ ಶಿಫ್ಟ್ ಕಂಟಿನ್ಯೂ ಮಾಡ್ತಾರೆ, ಕಂಟಿನ್ಯೂ ಮಾಡ್ಕೊಂಡು ಆಮೇಲೆ ಹೇಳ ಬರಲ್ಲ ಮತ್ತೆ ನೈಟ್ ಶಿಫ್ಟ್ ಮಾಡಂದ್ರೆ ಮಾಡೇ ಬಿಡ್ತಾರೆ. ಅದಕ್ಕೆ ಏನೋ ಗೊತ್ತಿಲ್ಲಪ್ಪ, ರೊಕ್ಕ ಸಲುವಾಗಿ ಈ ರೇಂಜಿಗೆ ಹೆಲ್ತ್ ಹಾಳು ಮಾಡ್ಕೋದ. ಯಪ್ಪ ಯಪ್ಪ ಇದಾಗಿ ಬರಲ್ಲ ನನಗೂ. ಮೊನ್ನೆ ಮೊನ್ನೆ ನಮ್ಮ ಕಂಪ್ನ್ಯಾಗ ಒಂದು ಕೇಳೀನಿ, ನಮ್ಮ ಯೂನಿಟ್ ಎರಡು ಅದಾವ, ಎರಡು ಯೂನಿಟ್ ಅದಾವು. ಫಸ್ಟ್ನೇ ಯೂನಿಟ್ನಾಗ ಕೇಳೀನಿ, ಹೋದಾಗ ಕೇಳೀನಿ, ಒಬ್ಬ ಎಷ್ಟ ಎಪ್ಪತ್ತೆರಡನೇ ಎಂಬತ್ತು ಅವರ ಓಟಿ ಮಾಡ್ಯಾನಂತೆ. ನಮ್ಮ ಕಂಪ್ನಿ ಲಿಮಿಟ್ ಇರೋದು ಫಾರ್ಟಿ ಫೈ ಓಟಿ ಅಷ್ಟೇ. ಆಮೇಲೆ ಮ್ಯಾನೇಜರ್ಗಳ್ನ ಸೂಪರ್ವೈಸರ್ನ ಹಾಕಿ ರುಬ್ಬ್ಯಾರ. ನಮ್ಮ ನಮ್ಮ ಸೈಟ್ ಮ್ಯಾನೇಜರ್ ಫುಲ್ ಇಷ್ಟು ಯಾಕೆ ಮಾಡಿ, ಇಷ್ಟು ಯಾಕೆ ಕೊಟ್ಟಾರೆ, ಅಷ್ಟು ಯಾಕೆ ಕೊಟ್ಟಾರೆ ಅಂತ ಹೇಳಿ. ಗೇಟ್ ಅಲ್ಲೇ ಮುಂದದ, ಗೇಟ್ ಅದ ಅಲ್ಲೇ ಮುಂದೆ. ಸೈಕಲ್ ಎಲ್ಲಿ ನಿಲ್ಸ್ಯಾನ ಅದ ಗೊತ್ತಾಗ್ಬೇಕು ಮರ. ಜಲ್ದಿ ಹೋಗಿ ಮುಟ್ಕೊಂಡು ಮನೆಗೆ ಹೋಗಿ. ಆ ಸೈಡ್ ಗೇಟ್ ಇರಲಿಲ್ಲ, ಮುಂದದ. ಸುತ್ತಾಡ್ಬೇಕು ನಾನು, ಮತ್ತೆ ನಾ ಮುಂದೆ ಹೋಗ್ಬೇಕಾಗತ್ತೆ. ಯಾವ್ರ ಎತ್ಕೊಂಡು ಹೋಗಿದ್ದಾನಂತ ನನ್ನ ಸೈಕಲ್ನ. ನಾ ಇಲ್ಲಿಗಿಂತ ಅಲ್ಲಿ ಮುಟ್ಟೋಟಿಲಿ ಅವ ಬಂದ ಅದು ನಿಗರ್ಸ್ಕೊಂಡು ಹೋಗಿಬಿಟ್ಟಂದ್ರೆ ಒಮ್ಮೆ. ಅಲ್ಲೇ ನೋಡು ಮುಂದೇನೋ ಕಾಣ್ಸಾಕತ್ತೈತಿ, ಅಂದ್ರೆ ಭಾಳ ದೊಡ್ಡದೈತು. ತಿರ್ ತಿರ್ಗಾಡೋದ ಬೇಸರ ಆಗತ್ತೆ ಮರ ಇಲ್ಲಿ, ಅದ್ರ ಸಲುವಾಗಿ ಹೋಗೋಣ ಮುಂದೆ ಹೋಗಿದ್ದು ಸೈಕಲ್ ನೋಡು. ಹಾಂ ಹ್ಞೂ ಇಲ್ಲದ ನನ್ನ ಸೈಕಲ್. ಹ್ಞೂ ಯಾವ ಯಾವ ಕದ್ಕೊಂಡು ಹೋಗಿಲ್ಲ, ಮಸ್ತ್. ಅಪ್ಪ ಯಾವುದೋ ಶಾರ್ಟ್ಕಟ್ ಅದ, ಹೋಗಿಬಿಡೋಣ ನೋಡೋಣ ಏನಾಗುತ್ತೆ. ಇಲ್ಲಿಂದ ಎಷ್ಟು ದೂರ, ಒಂದು ತ್ರೀ ಕಿಲೋಮೀಟರ್ಸ್ ಆಗ್ಬೋದು ಈ ಶಾರ್ಟ್ಕಟ್ನ್ಯಾಗ. ನೋಡೋಣ, ಒಂದು ಕಿಲೋಮೀಟ್ರ್ ಕಮ್ಮಿ ಆದ್ರೆ ನಮಗೇನಾಗುತ್ತದ, ಹೌದಲ್ಲ?
ಭಾಳ ಅವಾಜ್ ಕೇಳಕತ್ರ ಭಯಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಸ್ವಲ್ಪ ತ್ರಾಸಾಗೈತೆ ಇಲ್ಲಿಂದ ಹೋಗೋದ. ಮೊಬೈಲ ಮಾಡತ್ತೀನಿ, ಮೈಕ್ ಮರೆತು ಬಂದೇನೆ. ಮೈಕ್ ಇದ್ರೂ ಜೋರಾಗಿ ಅವಾಜ್ ಇಲ್ಲೇ ಕೇಳಿಸ್ತೈತಿ ಇದರಿಂದ. ಅದಕ್ಕೆ ಜೆ ಸಿ ಬಿ ತೆಗೆದು ಹಾಕೋದು ಮಾಡತೈತಲ್ಲಿ. ಹಾಂ, ಅಲ್ಲಿ ಹಾಂ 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 ಹೋಗ್ಬೋದು. ಮ್ಯಾಪ್ ನೋಡು, ಮ್ಯಾಪ್ ನೋಡ್ಬೇಕಂದ್ರೆ ಈಗ ಬಂದ್ ಮಾಡ್ಬೇಕು. ಯಾರ್ಯಾರು ವೀಡಿಯೋಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಯಾರ, ಯಾರ್ಯಾರು ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಯಾರಲ್ಲ ಎಲ್ಲರಿಗೂ thanks. ಯಾರ್ಯಾರು ಮಾಡಿಲ್ಲ ಸಣ್ಣಗೆ ಮಾಡಿರಿ, ನಡೀತೈತಿ. ನರಗಟ್ಟ ನಾವು ಇರ ನಾವು ಎಲ್ಲಿ ಹೋಗಲ್ಲ, ನೀವು ಎಲ್ಲಿ ಹೋಗಲ್ಲ, ಇಲ್ಲೇ ಇರ್ತೀವಿ.